ನಮಸ್ಕಾರ, ನನ್ನ ಹೆಸರು ಮಾಲಾ ಗಿರಿಧರ್ ಅಂತ, ಮನಃಶಾಸ್ತ್ರಜ್ಞೆ. ಇವತ್ತು ನಾನು ನನ್ನ ಅಧ್ಯಯನದಿಂದ ಮತ್ತು ನನ್ನ ಅನುಭವಗಳಿಂದ ಮಕ್ಕಳ ಶಿಕ್ಷಣದಲ್ಲಿ ಪಾಲಕರ ಪಾತ್ರ ಏನು ಅನ್ನೋದ್ರ ಬಗ್ಗೆ ಕೆಲವು ವಿಷಯ ಹಂಚ್ಕೊಳ್ತಿದ್ದೀನಿ. ನಮ್ಮಲ್ಲಿ ಕೆಲವರು ನಾವು ಕೃಷಿಕರಾಗಿರ್ಬೋದು ಅಥವಾ ಬೇರೆ ಕೆಲಸದಲ್ಲಿರ್ಬೋದು, ಒಟ್ಟಾರೆ ನಮ್ಮ ನಮ್ಮ ಕೆಲಸಗಳಲ್ಲಿ ನಾವು ವ್ಯಸ್ತವಾಗಿರ್ಬೋದು. ಆದ್ರೂ ಕೆಲವು ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಗಮನ ಕೊಟ್ಟರೆ ನಾವು ನಮ್ಮ ಮಕ್ಕಳ ಬೆಳವಣಿಗೆಯಲ್ಲಿ, ಅವರ ಶಿಕ್ಷಣದಲ್ಲಿ ತುಂಬ ಸಹಾಯ ಮಾಡಬಹುದು. ಮೊಟ್ಟ ಮೊದಲನೇದಾಗಿ ಗಂಡ ಹೆಂಡತಿ, ಅಪ್ಪ ಅಮ್ಮ, ಮನೆ ಕುಟುಂಬದ ಉಳಿದ ಸದಸ್ಯರು ಸಹಮತವಾಗಿ ಒಂದೇ ಮನಸ್ಸ ಆಗಿ ಒಂದು ಮಕ್ಕಳಿಗೆ ಶಿಕ್ಷಣ ಬಹಳ ಮುಖ್ಯ, ಕಲಿಯೋದು ಬಹಳ ಮುಖ್ಯ ಅಂತ ನಾವವರಿಗೆ ತಿಳಿಸಲೇಬೇಕು. ಇದು ಬರೀ ಅಂಕಗಳ, ಮಾರ್ಕ್ಸ್ಗಳ ದೃಷ್ಟಿಯಿಂದ ಮಾತ್ರ ಅಲ್ಲದೆ ನಮ್ಮ ಸುತ್ತಮುತ್ತಲಿನ ವಿಷಯಗಳನ್ನು ತಿಳ್ಕೊಳ್ಳೋದ್ರ ಬಗ್ಗೆ, ಬೇರೆ ಬೇರೆ ಭಾಷೆಗಳನ್ನು ಕಲಿಯೋದ್ರ ಬಗ್ಗೆ, ನಮ್ಮ ದಿನನಿತ್ಯದ ವಸ್ತುಗಳು ಹೇಗೆ ಕೆಲಸ ಮಾಡ್ತಾವೆ ಅನ್ನೋದನ್ನು ತಿಳ್ಕೊಳ್ಳೋದ್ರ ಬಗ್ಗೆ, ವೈಜ್ಞಾನಿಕವಾಗಿ ನಮ್ಮ ದೇಹದ ಬಗ್ಗೆ, ನಮ್ಮ ಒಳಗಿನ ವಿಷಯಗಳ ಬಗ್ಗೆ, ಮತ್ತು ಸುತ್ತಮುತ್ತಲಿನ ಪರಿಸರದ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ಇನ್ನೊಬ್ಬರ ಸಂಸ್ಕೃತಿ ಬಗ್ಗೆ ತಿಳ್ಕೊಳ್ಳೋದ್ರಿಂದ ನಮ್ಮಲ್ಲಿ ಅಭಿವೃದ್ಧಿ, ಬೆಳವಣಿಗೆ ಜಾಸ್ತಿ ಆಗುತ್ತದೆ. ಇದರಿಂದ ಸಮಾಜದ ಮತ್ತು ಸಮುದಾಯದಲ್ಲೂ ಶಾಂತಿ ಮತ್ತು ಅಭಿವೃದ್ಧಿ ಜಾಸ್ತಿ ಆಗುತ್ತದೆ. ಮಕ್ಕಳಿಗೆ ನಾವು ಯಾವುದಕ್ಕೆ ಬೆಲೆ ಕೊಡ್ತೀವೋ ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿ ಇದ್ದಾಗ ಅವರು ಅದನ್ನು ಅದಕ್ಕೆ ಆ ವಿಷಯಕ್ಕೆ ಬೆಲೆ ಕೊಡೋದು, ಅದಕ್ಕೂ ಮಹತ್ವ ಕೊಡೋದನ್ನು ಶುರು ಮಾಡ್ತಾರೆ, ಅದ್ರ ಬಗ್ಗೆ ಪ್ರಯತ್ನ ಪಡ್ತಾರೆ. ಎಲ್ಲದರಿಗಿಂತ ಮೂಲಭೂತವಾದ ವಿಷಯ ಅಂದರೆ ಅವರು ಒಂದು ನಿಯಮಿತ ಸಮಯದಲ್ಲಿ ರೆಗ್ಯುಲರ್ ಆಗಿ ಶಾಲೆಗೆ ಬರೋದು ಮತ್ತು ಅದನ್ನು ಶಾಲೆಯನ್ನು ಸುಮ್ಮನೆ ಸುಮ್ಮನೆ ತಪ್ಪಿಸುವುದು ಒಳ್ಳೆಯದಲ್ಲ. ಅದರಿಂದ ಅವ್ರ ಕಲಿಕೆಯಲ್ಲಿ ಹಿಂದುಳಿದು ಬಿಡ್ತಾರೆ ಮತ್ತು ಶಿಕ್ಷಕರಿಗೂ ಅದರಿಂದ ತುಂಬ ಸಮಸ್ಯೆ ಆಗುತ್ತೆ. ಮಕ್ಕಳಲ್ಲಿ ಒಂದು ದಿನಚರ್ಯೆ ಇದ್ದಾಗ ಅವರಿಗೆ ಒಂದು ಒಳ್ಳೆ ಭಾವನೆ, ಒಂದು ಸುರಕ್ಷಿತವಾದ ಭಾವನೆ ಮತ್ತು ಒಂದು ನೆಮ್ಮದಿ ನಿರ್ಮಾಣ ಆಗುತ್ತದೆ. ನಿಯಮಿತ ಇರುವುದು, ಒಂದು ದಿನಚರ್ಯೆ ಇರೋದು ಚಿಕ್ಕ ಮಕ್ಕಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಅವ್ರ ಮನೆಗೆ ಬಂದಾಗ, ಮನೆಗೆ ಬಂದ ನಂತರ ಅವ್ರ ಜೊತೆಗೆ ಯಾರಾದರೂ ಮಾತಾಡಲಿಕ್ಕಿದ್ರೆ, ಮನೆ ಶಾಲೆಯಲ್ಲಿ ಉಳಿದವ್ರ ಜೊತೆಗೆ ಅವ್ರ ಅನುಭವಗಳು, ಬರೀ ಕ್ಲಾಸಲ್ಲಿ ಕಲ್ತಿದ್ದು ಮಾತ್ರ ಅಲ್ಲದೆ ಅವ್ರು ಬೇರೆ ಅವ್ರ ಫ್ರೆಂಡ್ಸ್ ಜೊತೆಗೆ ಏನಾಯಿತು, ಅವ್ರು ಏನು ಕಲ್ತರು, ಅದ್ರ ಬಗ್ಗೆ ಅವ್ರಿಗೆ ಏನು ಅನಿಸುತ್ತೆ, ಅವ್ರ ಅನುಭವಗಳನ್ನು ಹಂಚ್ಕೊಳ್ಳಿಕ್ಕೆ ಸಿಕ್ಕಿದ್ರೆ ಅವ್ರಿಗೆ ತುಂಬ ಆರಾಮ್ ಅನಿಸುತ್ತೆ, ಸಂತೋಷ ಆಗತ್ತೆ, ಮತ್ತು ಅವ್ರಿಗೆ ಒಂದು ಉಪಯೋಗ ಆಗತ್ತೆ ಅದರಿಂದ. ಶಾಲೆಗೆ ಬಂದ ನಂತರ ತಕ್ಷಣನೇ ಟ್ಯೂಷನ್ಗೆ ಹೋಗೋದು ಅಥವಾ ತಕ್ಷಣನೇ ಅಭ್ಯಾಸಕ್ಕೆ ಹೋಗೋದು ಮಕ್ಕಳ ಆರೋಗ್ಯಕ್ಕಾಗಲಿ ಅವ್ರ ಕಲಿಕೆಗಾಗಲಿ ಒಳ್ಳೆಯದಲ್ಲ. ಮುಕ್ತವಾದ ಆಟ ಮಕ್ಕಳಿಗೆ ಬೇಕಾದದ್ದು. ಮುಕ್ತವಾದ ಆಟದಲ್ಲಿ ಅವರಿಗೆ ತಮ್ಮ ಮೇಲೆ ನಿಯಂತ್ರಣ ಮಾಡೋದು, ಆಟದ ಮೂಲಕ ಅವರು ರೂಲ್ಸ್ ಕಲಿತಾರೆ. ಇನ್ನೊಬ್ಬರ ಜೊತೆಗೆ ಹೇಗೆ ಒಡನಾಟ ಮಾಡೋದು, ಇನ್ನೊಬ್ರಿಗೆ ಹೇಗೆ ಹೊಂದ್ಕೊಳ್ಳೋದು, ಈ ಥರದ ವಿಷಯಗಳ ಬಗ್ಗೆ ಅವ್ರಿಗೆ ಒಂದು ಮಾಹಿತಿ ಸಿಗ್ತದೆ. ಇದು ಸಹಜ ರೀತಿಯಲ್ಲಿ ಆರಾಮಾಗಿ ಅವ್ರು ಕಲ್ತು ಬಿಡ್ತಾರೆ. ಅವ್ರು ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ ಅವ್ರ ಬೆಳವಣಿಗೆ ತುಂಬ ಚೆನ್ನಾಗಾಗತ್ತೆ. ಮುಕ್ತವಾದ ಆಟದಿಂದ ಬುದ್ಧಿ ಬೆಳೆಯುತ್ತೆ, ದೇಹದ ಬೆಳವಣಿಗೆ ಆಗತ್ತೆ, ಮನಸ್ಸಿನ ಸಾಮಾಜಿಕ ಬೆಳವಣಿಗೆನೂ ಆಗತ್ತೆ. ಯಾಕಂದರೆ ಅಕ್ಕಪಕ್ಕದವ್ರ ಜೊತೆಗೆ, ಉಳಿದ ಮಕ್ಕಳ ಜೊತೆಗೆ ಹೊಂದಾಣಿಕೆ ಅವರಲ್ಲಿ ಬೆಳೀತಾ ಹೋಗುತ್ತೆ. ಆಟ ಆಡಿದ ನಂತರ ಮನೆಗೆ ಬಂದು ಕೈಕಾಲು ತೊಳೆದ ನಂತರ ಒಂದು ಪರ್ಟಿಕ್ಯುಲರ್, ಒಂದು ವಿಶಿಷ್ಟವಾದ ಜಾಗ ಮತ್ತು ಒಂದು ವಿಶಿಷ್ಟವಾದ ಸಮಯದಲ್ಲಿ ಅವರು ಸ್ವಲ್ಪ ಹೊತ್ತು homework ಮಾಡೋದು ಮತ್ತು ಕೂತು ಅಭ್ಯಾಸ ಮಾಡೋದು ಒಂದು ದಿನಚರ್ಯೆ ಇದ್ದರೆ ಅದು ಮಕ್ಕಳಿಗೆ ತುಂಬ ಉಪಯೋಗ ಆಗ್ತದೆ. ಇದು ಒಂದು ಸ್ಪೆಷಲ್ ಜಾಗ ಆಗಿರಬೇಕು, ಬಹಳ ಸ್ಪೆಷಲ್ ವ್ಯವಸ್ಥೆ ಇರಬೇಕು ಅಂತೇನಿಲ್ಲ. ಮನೆ ಒಂದು ಮೂಲೆಯಲ್ಲಿ ಒಂದು ಸಣ್ಣ ಜಾಗದಲ್ಲಿ ಸ್ವಲ್ಪ ಅವರಿಗೆ ವಿಶಿಷ್ಟವಾದ ಒಂದು ಸ್ಥಾನ ಇದ್ದರೆ ಅವರಿಗೆ ಅದು ಉಪಯೋಗ ಆಗತ್ತೆ. ನಾವು ಅವರು ಸುತ್ತಮುತ್ತಲು ಇದ್ದು ಅವ್ರು ಓದಿದ್ದನ್ನು ಕೇಳಲಿಕ್ಕಾದರೆ, ನಾವು ಕೇಳಿದ್ರ ಬಗ್ಗೆ ಅವ್ರಿಗೆ ಸಣ್ಣ ಸಣ್ಣ ಪ್ರಶ್ನೆಗಳನ್ನು ನಾವು ಅವರಿಗೆ ಇಟ್ಟರೆ ಮತ್ತು ಅದ್ರ ಮೂಲಕ ಅವ್ರ ಆಸಕ್ತಿ, ಕುತೂಹಲ ಮತ್ತು ಅವರಲ್ಲಿ ಒಂದು ಸಕ್ರಿಯತೆಯನ್ನು ನಾವು ನಿರ್ಮಾಣ ಮಾಡಿದ್ರೆ ಅವರಿಗೆ ತುಂಬಾ ಉತ್ಸಾಹ ಮತ್ತು ಪ್ರೋತ್ಸಾಹಿ ಆಗಿರ್ತದೆ. ನಾವು ತಿಳಿಬಹುದು ಅವ್ರ ಅಭ್ಯಾಸದ ವಿಷಯಗಳು ನಮಗೆ ಬರೋದಿಲ್ಲ, ಅವ್ರ ಸಿಲೆಬಸ್ ನಮಗೆ ಗೊತ್ತಾಗೋದಿಲ್ಲ ಅಂತ. ಆದ್ರೆ ಪಾಲಕರು ನೆನ್ಪಿಟ್ಕೊಳ್ಬೇಕು, ಮಕ್ಕಳು ಕಲಿಯೋದು ನಮ್ಮ ಸುತ್ತಮುತ್ತಲೂ ವಿಷಯಗಳ ಬಗ್ಗೆ. ಅವ್ರು ಓದಿದ್ದನ್ನು ನಾವು ಕೇಳಿದ್ರೆ, ಕೇಳಿದ್ರ ಬಗ್ಗೆ ನಾವು ಅವ್ರಿಗೆ ಪ್ರಶ್ನೆಗಳನ್ನು ಮಾಡಿದ್ರೆ ಅವರು ಜಾಸ್ತಿ ಕಲಿತಾರೆ, ನಾವು ನಮ್ಮ ಕಲಿಕೆಯನ್ನು ಮುಂದುವರಿಸ್ಬೋದು. ಈ ರೀತಿಯಲ್ಲಿ ಪಾಲಕರು ತಮ್ಮ ಕಲಿಕೆ ಮತ್ತು ತಮ್ಮ ಒಂದು ಅಭ್ಯಾಸವನ್ನ ಮುಂದುವರಿಸ್ತಾ ಇದ್ದಾರೆ ಅಂತ ಮಕ್ಕಳು ನೋಡಿದಾಗ ನಾವು ಅದಕ್ಕೆ ವಿಲ್ಲಿಂಗ್ ಆಗಿದ್ದೀವಿ, ನಮ್ಗೆ ಅದಕ್ಕೆ ಒಪ್ಪಿಗೆ ಇದೆ ಮತ್ತು ನಾವು ಪ್ರಯತ್ನ ಹಾಕ್ತಿದ್ದೀವಿ ಅಂತ ಅವ್ರು ನೋಡಿದಾಗ ಆಗ ಮಕ್ಕಳಿಗೆ ಅದು ದೊಡ್ಡ ಪ್ರೇರಣೆ ಆಗತ್ತೆ, ಕಲಿಕೆಯ ಮಹತ್ವ ಅವರಿಗೆ ಗೊತ್ತಾಗತ್ತೆ. ನಮ್ಮೆಲ್ಲರ ಜೀವನವನ್ನ ಸಂಪೂರ್ಣವಾಗಿ ವಶಕ್ಕೆ ತಕೊಂಡಂತ ಒಂದು ವಸ್ತು ಮೊಬೈಲ್. ನಾವು ಕೆಲಸಕ್ಕಾಗದೆ ಬೇರೆ ಕೆಲಸಗಳು ಇಡೀ ಹೊತ್ತು ಮೊಬೈಲನ್ನೇ ಉಪಯೋಗಿಸಿದ್ರೆ ಮಕ್ಕಳು ಅದನ್ನೇ ಕಲಿತಾರೆ. ಮೊಬೈಲ್ ತುಂಬ ಅಟ್ರಾಕ್ಟಿವ್ ಆದಂಥ ವಿಷಯಗಳನ್ನು ಮಕ್ಕಳಿಗೆ ಕೊಟ್ಟು ಅವರಿಗೂ ಅದರಲ್ಲೇ ಸಮಯ ಕಳೆಯುವಂತೆ ಮಾಡ್ತದೆ. ಚಿಕ್ಕ ಮಕ್ಕಳಿಗೆ 15ರಿಂದ 20 ನಿಮಿಷ ಕಾಲದ್ಗಿಂತ ಜಾಸ್ತಿ ನಾವು ಮೊಬೈಲ್ ಕೊಡಬಾರ್ದು. ಅವರಿಗೆ ಇಷ್ಟ ಆದಂಥ ಯಾವುದಾದ್ರೂ ಮಕ್ಕಳಿಗೆ ಸರಿ ಹೊಂದಂಥ ಕೆಲವು ವಿಷಯಗಳನ್ನು ನೋಡಲಿಕ್ಕೆ ಬಿಡಬೇಕು. ಅದು ನಮ್ಮ ಉಪಸ್ಥಿತಿಯಲ್ಲಿ ಮಾತ್ರ. ನಾವು ಈ ರೀತಿಯಲ್ಲಿ ಸಕ್ರಿಯವಾಗಿ ಮಕ್ಕಳ ಜೀವನದಲ್ಲಿ ಭಾಗವಹಿಸುವಾಗ ಕೆಲವು ವಿಷಯಗಳ ಬಗ್ಗೆ ನಾವು ಕಾಳಜಿ ವಹಿಸಬೇಕು, ಜಾಗೃತವಾಗಿರಬೇಕು. ಪದೇ ಪದೇ ಮಕ್ಕಳಿಗೆ ತಿದ್ದೋದು, ಅವ್ರ ತಪ್ಪನ್ನ ಎತ್ತಿ ಹೇಳೋದು ಅಥವಾ ಬೈಯೋದು, ಹೊಡೆಯೋದು ತುಂಬ ತಪ್ಪು. ಇದರಿಂದ ಮಕ್ಕಳಲ್ಲಿ ಬಹಳ ನಕಾರಾತ್ಮಕವಾದಂಥ ಪರಿಣಾಮಗಳು ಆಗುತ್ತದೆ. ಮತ್ತು ಅವರನ್ನ ತುಂಬ ಹಾರ್ಡನ್, ತುಂಬ ಕಹಿ ಮಾಡಿಬಿಡ್ತದೆ. ಮತ್ತು ಅವರಲ್ಲಿ ಭಯ ಅಥವಾ ಬೇರೆ ಥರದ ನಮ್ಮ ವಿರುದ್ಧ ನಡ್ಕೊಳ್ಳುವಂಥ ಕೆಲವು ನಡತೆ ಅವರು ತೋರಿಸ್ಬೋದು. ಅದಕ್ಕೆ ಮಕ್ಕಳ ಜೊತೆಗೆ ಸಂಭಾಷಣೆ ಮಾಡುವಾಗ, ಅವ್ರ ಜೊತೆಗೆ ಮಾತಾಡುವಾಗ ಹೊಡಿದೇನೆ ಬೈದೇನೆ ಮತ್ತು ಪ್ರೀತಿಯಿಂದ, ಆದರೆ ಸರಿಯಾದ ನಿಯಮಗಳಿಂದ ನಾವು ಅವ್ರ ಜೊತೆಗೆ ವರ್ತನೆ ಮಾಡಲಿಕ್ಕೆ ಕಲಿಬೇಕು. ನಾವು ಯಾಕೆ ಹೊಡಿತೀವಿ ಅಥವಾ ಯಾಕೆ ಬೈತೀವಿ, ಇದ್ರ ಬಗ್ಗೂ ನಾವು ಯೋಚನೆ ಮಾಡುವ ಅವಶ್ಯಕತೆ ಇದೆ. ನಾವು ಹೊಡೆಯೋದನ್ನ ಬೈಯೋದನ್ನ ಸರಿ ಅಂತ ತಿಳಿತೀವ? ಇದಿಲ್ಲದೆ, ಭಯ ಇಲ್ಲದೆ ಮಕ್ಕಳು ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ಮಕ್ಕಳು ಸರಿಯಾದ ನಡತೆ ತೋರಿಸಲ್ಲ ಅಂತ ನಾವು ನಂಬಿದ್ದೀವ? ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿ ನಮಗೆ ಹೊಡಿತಿದ್ರ, ತುಂಬ ಜಾಸ್ತಿ ಬೈತಿದ್ರ, ಅದೇ ನಡತೆಯನ್ನ ನಾವು ಕಲ್ತಿದ್ದೀವ?
ನಮಗೆ ಸಿಟ್ಟು, ಕಿರಿಕಿರಿ, ಬೇಜಾರು ಅಥವಾ ಕೆಲಸದ ಟೆನ್ಷನ್ ಇದ್ದಾಗ ನಾವು ಮಕ್ಕಳಿಗೆ ಬೈಯೋದು, ಹೊಡೆಯೋದು ಜಾಸ್ತಿ ಆಗತ್ತಾ? ಇದರಿಂದ ನಮ್ಮ ಸಂಬಂಧ ಅವ್ರ ಜೊತೆಗೆ ಹೇಗೆ ಅಫೆಕ್ಟ್ ಆಗ್ಬೋದು, ಇದ್ರದ್ದೇನು ಪರಿಣಾಮ ಆಗ್ಬೋದು ನಮ್ಮ ಮಕ್ಕಳ ಜೊತೆ ನಮ್ಮ ಸಂಬಂಧಗಳ ಮೇಲೆ, ಇದು ಎಲ್ಲದರ ಬಗ್ಗೆ ಯೋಚನೆ ಮಾಡಿ. ಮಕ್ಕಳ ಜೊತೆಗೆ ಹೊಡಿದೇನೆ ಅಥವಾ ಬೈದೇನೆ ನಾವು ವರ್ತನೆ ಮಾಡ್ಲಿಕ್ಕೆ ಕಲ್ತ್ರೆ ಇದರಿಂದ ನಮಗೂ ಉಪಯೋಗ ಇದೆ, ಮಕ್ಕಳ ಬೆಳವಣಿಗೆಗೂ ತುಂಬ ಪೂರಕವಾಗಿ ಇರ್ತದೆ. ಸೊ ಮಕ್ಕಳ ಜೊತೆಗೆ ಒಳ್ಳೆಯ ಸಂಬಂಧಗಳು ಬೆಳೆಸೋದ್ರ ಬಗ್ಗೆ ನಾವು ಪ್ರಯತ್ನ ಮಾಡೋಣ. ಪ್ರತಿ ಮಗು ಬೇರೆ ಆಗಿರುತ್ತೆ, ವಿಶಿಷ್ಟವಾಗಿರುತ್ತೆ. ನಮ್ಮ ಮಕ್ಕಳಿಗೆ ನಾವು ತಿಳ್ಕೊಳ್ಳುವಾಗ ನಾವು ಅವ್ರ ಜೊತೆ ಮಾತಾಡೋದು ಬಹಳ ಮುಖ್ಯ. ಜೊತೆ ಮಾತಾಡೋದಂದರೆ ಅವರಿಗೂ ಮಾತಾಡ್ಲಿಕ್ಕೆ ಅವಕಾಶ ಇರಬೇಕು, ನಾವು ಅವರಿಗೆ ಪ್ರಶ್ನೆ ಕೇಳಿ ಅವರನ್ನು ತಿಳ್ಕೊಳ್ಳೋದು ಪ್ರಯತ್ನ ಮಾಡಬೇಕು. ತುಂಬ ಸರಿ ಪಾಲಕರು ಹೇಳ್ತಾರೆ, ನಾವು ಎಷ್ಟೊಂದು ಮಕ್ಕಳಿಗೆ ಬುದ್ಧಿವಾದ ಹೇಳ್ತೀವಿ, ಒಳ್ಳೆ ಮನುಷ್ಯರಾಗೋದ್ರ ಬಗ್ಗೆ ಎಷ್ಟೊಂದು ಅವರಿಗೆ ನೀತಿ ಮಾತನ್ನು ಹೇಳ್ತೀವಿ ಅನ್ನ. ಈ ಥರದ ಒನ್ ಸೈಡೆಡ್ ಮಾತು ಮಕ್ಕಳಿಗೆ ಉಪಯೋಗ ಆಗಲ್ಲ. ಮಕ್ಕಳು ತಮ್ಮ ಕಿವಿಯನ್ನು ಮುಚ್ಕೊಳ್ಳೋದು ಕಲ್ತು ಬಿಡ್ತಾರೆ ಮತ್ತು ನಮ್ಮ ಮಾತಿಗೆ ಬೆಲೆ ಕೊಡೋದು, ಗಮನ ಕೊಡೋದನ್ನು ನಿಲ್ಲಿಸ್ಬಿಡ್ತಾರೆ. ಅದಕ್ಕೆ ನಮ್ಮ ಮಕ್ಕಳನ್ನು ತಿಳಿದು, ನಾವು ನಮ್ಮನ್ನೇ ನಾವು ತಿಳಿದು, ನಾವೇನು ಮಾಡ್ತೀವಿ, ಯಾಕೆ ಮಾಡ್ತೀವಿ ಅನ್ನ ಅರ್ಥಿಸ್ಕೊಂಡು ನಮ್ಮ ಮಕ್ಕಳ ಜೊತೆಗೆ ಒಡನಾಟ ಮಾಡೋದನ್ನು ನಿಧಾನ ಕಲ್ತ್ಕೊಳ್ಳೋಣ. Thank you.